ಏನ್ಪಾ, ಮೊನ್ನೆ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ತೋರಸನ್ನ ನಾ ಬಹಳ ಕಿಶಾಕತ್ತಿದ್ದಿ, ನಿಂಗೇನ್ ತಿಳಿತೈತ? ತನ್ನಿ ನೋಡು ಹೊಸ ಮೊಬೈಲ್.
ಹ್ಮ್ ನೋಡಪ್ಪ, ಏನ್ ತಂದ್ರ ಏನ್ ಉಪಯೋಗ ಐತಿ ನಿನಗ? ಎದಿ ಶೀಡ್ರ ಎರಡ್ ಅಕ್ಷರ ಇಲ್ಲ, ನೀ ಏನ್ ಟೈಪ್ ಮಾಡವ ಮತ್ತ ಏನ್ ನೋಡವ?
ಏ ಮಳ್ಳ ಮಕಾಶಿ, ಬರೆಯುದ ಓದುದ ಏನು ಸಂಬಂಧ ಇಲ್ಲ. ಮೊಬೈಲ್ನ್ಯಾಗ ಒಬ್ಬಾಕಿ ಹೆಣ್ಮಗಳದಾಳ, ನೀ ಏನ್ ಹೇಳ್ತಿ ಹೇಳ, ತೋರ್ಸೇ ಬಿಡ್ತಾಳ. ನೋಡದೈತೆ ನಿನಗ?
ತೋರ್ಸ್ ತೋರ್ಸ್.
ಬಾ ಈ ಕಡೆ ತೋರಿಸ್ತಾನ ನಿನಗ.
ಎಲ್ಲಪ್ಪ, ನಮಗೂ ತೋರ್ಸಿ.
ನೋಡಿ, ಮನ್ನಿದ Rohit Sharma twenty twenty match ಇಡಿವೆ.
ಅದೀಗ ಬ್ಲರ್ ಬರಾಕತೈತಿ, ಈಗೇನ್ ಮಾಡವ?
ಹ್ಮ್ ಆ, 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 ಮನ್ನಿದ Rohit Sharma twenty twenty match clear cut. It ಲಘು ಯಾಕೆ ಮುಗೀತು ಇದ?
ಆ ಅದಕ್ಕ ತಮ್ಮ, ಇದು ಫುಲ್ ವಿಡಿಯೋ ಬರ್ಬೇಕಂದ್ರ ಟೈಪಿಂಗ್ ಇಂಪಾರ್ಟೆಂಟ್. ಅನಾನ ಹೇಳುದ ಸಾಲಿ ಕಲಿಯೋದತ್ತ ಏನ ಕಲಿತ್ ಬಾ. ನಾ ಇನ್ ಸ್ವಲ್ಪ ಕೆಲಸ ಐತಿ, ಹೋಯ್ ಬರ್ತಾನ.
ಏ ಬಾ ಇಲ್ಲಿ, ಹಿಂಗ ಪೂರ್ತಿ ಹಿಡಿಬೇಕಲ್ಲ ನೋಡು.
ಹಾ.
ಮನ್ನಿದ Rohit Sharma twenty twenty match clear cut check ದಂಡಿ ಮಠ.
ಹೋ.
ಸಾಲತ್ತ ಸಮದತ್ತ ನಮಗ ಕಲಸ್ತಾನ ಆಟ.
ಏ ಅಡ್ನಾಡ್ ಮನುಷ್ಯ,
ಆ ಮತ್ತೇನೋ ಸಾಹೇಬ್, ಏನಂತಿಪ್ಪ, ಹೆಂಗ್ ನಡ್ದೈತಿ? ಚಾ ತಗೋತೇನ್, ಕಾಫಿ ತರ್ಸ್ಲಿ?
ಏನ್ ಕಾಫಿ ಏನ್ ಚಾ? ಹಗಲ ರಾತ್ರಿ ಒಂದ್ ಮಾಡಿ ಮಂದಿ ಹೊಲದಾಗ ದುಡದ ಇಪ್ಪತ್ ಸಾವಿರ ರೂಪಾಯಿ ಗೋಳೆ ಮಾಡಿ ವಿಡ್ರಾ ಎದಕ್ ಮಾಡ್ಸಿವನೊಮ್ಮೆ?
ಆ ನಾ ರೊಕ್ಕ ತೆಗ್ದಿಲ್ಲ ಸಾಹೇಬ್.
ಮತ್ ಯಾರಿಗ್ ವಿಡ್ರಾಲ್ ಬರ್ದು ಕೊಟ್ಟಿ?
ಇಲ್ಲ, ನಾ ಯಾರಿಗೂ ಕೊಟ್ಟಿಲ್ಲ, ಯಾರಿಗೂ ಕಳ್ಸಿಲ್ಲ, ರೊಕ್ಕನ ತೆಗ್ದಿಲ್ಲ ಓಪ. ನಂಗ್ ರೊಕ್ಕ ಬೇಕಂತ ಗೋಳೆ ಮಾಡಿನ.
ಹಂಗಾದ್ರ ಇದೇನ
ಮೊಬೈಲ್ ಐತಿ ಹೊಸದ.
ಏನು ಒತ್ತುದದು ಮಾಡಿ ಏನಿದ್ರ ಮ್ಯಾಲ?
ಹಾ, ಅದ ಜರ ಮಜಾ ಅನಿಸ್ತು, ಒತ್ಕೋತ ಕೂತಿನ್ ನಾ.
ನಿಂದ?
ಆ ದೋಸ್ತಂದ್ ಇಸ್ಕೊಂಡನಿ, ನಾನ್ ಸಿಮ್ ಕಾರ್ಡ್ ಹಾಕಿನಿ. ಓಣ್ಯಾಗ ಒಬ್ಬ ಹುಡುಗ ಅದಾನ, ಬರೇ ಸಾಲಿ ಕಲ್ತಿಲ್ಲ, ಅದ ಇದ ದಿಮಾಕ್ ಮಾಡ್ತಾನ ಅನ್ನಂತ್ಲೆ ಅವ್ನ್ ಬುದ್ಧಿ ಕಲ್ಸಕತ್ತ.
ಛೆ, ಏನ್ ಹೇಳುದಪ್ಪ ನಿನಗ, ಜಗತ್ ಎಂತ ಮೋಸ ಮಾಡತೈತಿ. ಅಂತಾದ್ರಾಗ ನೀ ನಿನ್ನ ಸಣ್ಣ ಫೋನ್ ಬಿಟ್ಟು ಯಾರ್ದೋ ಫೋನ್ ತಗೊಂಡ ಏನೇನೋ ಮಾಡಕ್ ಹೋಗಿ ಓ ಟಿ ಪಿ ಕೊಟ್ಟಿ ಕಾಣಿಸ್ತೈತಿ. ನಿನ್ನ ರೊಕ್ಕ ತಗೊಂಡ್ ಶಿಸ್ತು ನಿಂಗ್ ಬೋಳಿಸ್ಬಿಟ್ಟಾರ ಅವ್ರ.
ಯಪ್ಪ, ಯಾರಿಗೂ ಮೋಸ ಮಾಡಲ್ದ ಸತ್ತಿದ್ಲಿ ದುಡ್ದು ಒಂದೊಂದ್ ರೂಪಾಯಿ ಗೊಳೆ ಮಾಡಿನ. ನಮ್ಮಂತವ್ರಿಗೂ ಮೋಸ ಮಾಡ್ತಾರಂದ್ರ ಯಾರ್ ತಪ್ಪಲ್ಲ, ಅದ್ ಅದ್ ನನ್ ತಪ್ಪಲ್ಲ. ಎರಡ್ ಅಕ್ಷರ ಕಲಿತಿದ್ನಿ ಅಂದ್ರ ಅವ್ ಹುಡುಗ ಹೇಳೋದೇನ್ ತಪ್ಪಿಲ್ಲ. ನಾವು ಕಲೀಲಾರ್ದವ್ರು ಪ್ರಾಣಿಗಳಕ್ಕಿಂತ ಕಡೆ, ಪ್ರಾಣಿಗಳಕ್ಕಿಂತ ಕಡೆ ನಾವು.
ಅಣ್ಣ, ರೊಕ್ಕ ಹೋಗ್ಯಾವ, ನಿನ್ ರಟ್ಟಿ ಒಳಗಿನ ಶಕ್ತಿ ಹೋಗಿಲ್ಲ, ಮತ್ತ ನಿನ್ ನಶೀಬ್ ಹೋಗಿಲ್ಲ. ಏನ ನಿನಗ ವ್ಯವಹಾರ ಜ್ಞಾನಕ್ಕೆ ಎಷ್ಟ್ ಬೇಕು ಅಷ್ಟ್ ಅಕ್ಷರ ನಾನ್ ನಿನ್ನ ಕಲಿಸ್ತನ. ಸಾಲಿಗೆ ಹೋಗಿ ಕಲಿಬೇಕಂತ ಏನಿಲ್ಲ. ಖರೆ ಇಷ್ಟೇನಾ ನಿನಗ್ ಶಿಕ್ಷಣದ ಮಹತ್ವ ಅರ್ಥ ಆತಲ್ಲ, ಅಷ್ಟ ಸಾಕು.
ಹಾಯ್ ಫ್ರೆಂಡ್ಸ್, ಶಿಕ್ಷಣದ ಮಹತ್ವದ ಬಗ್ಗೆ ನಿಮಗ್ ಹೇಳೋ ಅವಶ್ಯಕತೆ ಇಲ್ರಿ, ಸರ್ವಸಾಧಾರಣವಾಗಿ ನಿಮಗ್ ಗೊತ್ತೇ ಇರ್ತೈತಿ.
ಅದಕ್ ತಕ್ಕಂಗ ನಿಮ್ ಜೀವನದಾಗ ರಗಡ ಅನುಭವ ನಿಮಗ ಆಗಿರ್ತಾವು.
ನಾವಿಲ್ಲಿ ಮುಖ್ಯವಾಗಿ ಹೇಳಕ್ ಹೊಂಟಿರೋದಂದ್ರ ಆನ್ಲೈನ್ ವಂಚನೆ ಬಗ್ಗೆ ರೀ. ಬರೇ ಒ ಟಿ ಪಿ ಕೊಡೋದ್ರಿಂದ ಅಷ್ಟ ಅಲ್ಲ, ಒಂದ್ ಬಟನ್ ಕ್ಲಿಕ್ ಮಾಡೋದ್ರಿಂದನು ನಿಮ್ ವೈಯಕ್ತಿಕ ಮಾಹಿತಿ ಇಟ್ಕೊಂಡ್ ನಿಮ್ ಬ್ಯಾಂಕ್ ಅಕೌಂಟ್ ತನಕ ಎಲ್ಲಾನು ನಿಮ್ಗೆ ಡೇಂಜರ್ ಒಳಗ್ ಬರೋ ಸಾಧ್ಯತೆ ಅದಾವು. ಅದಕ್ಕ ಈ ವಂಚನೆಯಿಂದ ದೂರ ಇರತ್ತಂದ್ ಈ ಮೂಲಕ ಕೇಳ್ಕೊತೀವ್ರಿ. ನಾವ್ ಮಾಡಿದ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರ subscribe ಮಾಡ್ರಿ, ಸಪೋರ್ಟ್ ಮಾಡ್ರಿ, ಆಶೀರ್ವಾದ ಮಾಡ್ರಿ.